ಸ್ನೇಹಿತ ಮತ್ತೆ ಹೆಂಡತಿ ಒಂದೇ ಸಲ ಮೋಸ ಮಾಡಿದ್ರೆ ಜೀವನ ಹೇಗಿರುತ್ತೆ ಗೊತ್ತಾ? ಹೀಗೆ ಮಾಡಿದ್ರೆ ಮನಸ್ಸಿಗೆ ಆಘಾತವಾಗುತ್ತೆ. ಇಡೀ ಪ್ರಪಂಚವೇ ನಿಮಗೆ ನೆಗೆಟಿವ್ ಆಗಿ ಕಾಣಿಸೋಕೆ ಶುರುವಾಗುತ್ತೆ. ಆದ್ರೆ ಸ್ಟಾರ್ ಕ್ರಿಕೆಟರ್ ದಿನೇಶ್ ಕಾರ್ತಿಕ್ ರೀತಿ ಎಲ್ಲರೂ ಯೋಚನೆ ಮಾಡಿದ್ರೆ ಇಡೀ ಪ್ರಪಂಚ ಬರೀ ಪ್ರೀತಿಯಿಂದಲೇ ತುಂಬಿರುತ್ತೆ. ನಿಜಕ್ಕೂ ಒಬ್ಬ ಜೆಂಟಲ್ ಮ್ಯಾನ್ ಅಂದ್ರೆ ಹೀಗೆ ಇರಬೇಕು ಅನ್ನೋದನ್ನ ದಿನೇಶ್ ಕಾರ್ತಿಕ್ನ ನೋಡಿ ಕಲೀಬಹುದು. ಪ್ರೀತಿ ಇಲ್ಲದೆ ಇರೋ ಜಾಗದಲ್ಲಿ ಒಳ್ಳೆ ಸಂಬಂಧ ಇರೋದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡ ದಿನೇಶ್ ಕಾರ್ತಿಕ್ ತಾನು ಬಿದ್ದ ಜಾಗದಿಂದಲೇ ಮೇಲೆದ್ದು ಪ್ರಪಂಚಕ್ಕೆ ಹೊಸದೊಂದು ಪ್ರೇಮ ಕಥೆಯನ್ನ ತೋರಿಸಿದ್ರು. ಇನ್ನು ಹೆಂಡತಿ ಹಾಗೂ ಮುರಳಿ ವಿಜಯ್ಗೆ ದಿನೇಶ್ ಕಾರ್ತಿಕ್ ಒಳ್ಳೆಯತನದಿಂದ ಹೇಗೆ ಬುದ್ಧಿ ಕಲಿಸಿದ್ರು ಅನ್ನೋ ಇಂಟ್ರೆಸ್ಟಿಂಗ್ ವಿಚಾರವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ದಿನೇಶ್ ಕಾರ್ತಿಕ್ ಯಾರು ಅನ್ನೋದು ಬಹಳ ಜನಕ್ಕೆ ಗೊತ್ತೇ ಇದೆ. ಬಹುಶಃ ಕ್ರಿಕೆಟ್ ನೋಡದವರಿಗೆ ಈ ಹೆಸರಿನ ಪರಿಚಯ ಇಲ್ಲದೆ ಇರಬಹುದು. ಒಬ್ಬ ಕ್ರಿಕೆಟರ್ ಆಗಿ ತನ್ನ ಕರಿಯರ್ನ ಸ್ಟಾರ್ಟ್ ಮಾಡೋಕೆ ದಿನೇಶ್ ಕಾರ್ತಿಕ್ ತುಂಬಾನೇ ಕಷ್ಟಪಟ್ಟಿದ್ರು. ತಮಿಳುನಾಡು ತಂಡದಲ್ಲಿ ಕಾರ್ತಿಕ್ಗೆ ಅವಕಾಶ ಸಿಕ್ತು. ಸಿಕ್ಕ ಅವಕಾಶವನ್ನು ಉಪಯೋಗಿಸಿಕೊಂಡ ಕಾರ್ತಿಕ್ ಸೆಂಚುರಿ ಮೇಲೆ ಸೆಂಚುರಿ ಬಾರಿಸುತ್ತಾ ಎಲ್ಲರ ಗಮನವನ್ನ ಸೆಳೆದಿದ್ರು. ಅದೇ ಟೈಮಲ್ಲಿ team India wicket keeper Parthiv Patel flop ಆಗಿದ್ರು. ಇದೇ ಟೈಮಲ್ಲಿ ಟೀಮ್ ಇಂಡಿಯಾ ನಾಯಕನಾಗಿದ್ದ ಸೌರವ್ ಗಂಗೂಲಿ ಹೊಸ ಕೀಪರ್ಗಾಗಿ ಹುಡುಕಾಡ್ತಿದ್ರು. ಅಂಡರ್ ನೈನ್ಟೀನ್ ತಂಡದಲ್ಲಿ ಅಬ್ಬರಿಸ್ತಿದ್ದ ದಿನೇಶ್ ಕಾರ್ತಿಕ್ ಎರಡ್ ಸಾವಿರದ ನಾಲ್ಕರಲ್ಲಿ ಚೆನ್ನೈನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಟೆಸ್ಟ್ ಪಂದ್ಯ ಆಡಿದ್ರು. ಇನ್ನು ಟೀಂ ಇಂಡಿಯಾ ಪರ ಆಡೋಕೆ ಕಾರ್ತಿಕ್ಗೆ ಅವಕಾಶ ಸಿಕ್ತಿತ್ತು. ಇದೇ ವೇಳೆ ತನ್ನ ಬಾಲ್ಯದ ಗೆಳತಿ ನಿಖಿತಾ ವಂಜಾರ ಜೊತೆ ಪ್ರೀತಿಲಿ ಬಿದ್ದಿದ್ರು ದಿನೇಶ್ ಕಾರ್ತಿಕ್. ಕಾರ್ತಿಕ್ ಹಾಗೂ ನಿಖಿತಾ ತಂದೆ ತಾಯಿ ಇಬ್ರು ಸ್ನೇಹಿತರು. ಇಬ್ಬರ ಕುಟುಂಬಗಳು ಕೂಡ ತುಂಬಾ ಕ್ಲೋಸ್ ಆಗಿದ್ವು. ಇಬ್ರು ಜೊತೆಲೆ ಓಡಾಡ್ತಿದ್ರು. ಅಲ್ಲದೆ ಒಂದೇ ಸ್ಕೂಲಲ್ಲೂ ಕೂಡ ಓದ್ತಿದ್ರು. ಇಂಟರ್ನ್ಯಾಷನಲ್ ಕ್ರಿಕೆಟ್ ನಲ್ಲಿ ಸ್ಥಾನ ಪಡೆದ ನಂತರ ಮದುವೆ ಆಗ್ಬೇಕು ಅಂತ ದಿನೇಶ್ ಕಾರ್ತಿಕ್ ಪ್ಲಾನ್ ಮಾಡಿದ್ರು. ಅಲ್ಲಿಗೆ ಈ ಜೋಡಿ ನಾಲ್ಕು ವರ್ಷದಲ್ಲಿ ಪ್ರೀತಿಯಲ್ಲಿ ಮುಳುಗಿತ್ತು. ನಿಖಿತಾ ಡಿಗ್ರಿ ಕಂಪ್ಲೀಟ್ ಮಾಡೋ ಟೈಮಲ್ಲೇ ಚಿಕ್ಕ ವಯಸ್ಸಿನಲ್ಲೇ ಕಾರ್ತಿಕ್ಗೆ ಟೀಮ್ ಇಂಡಿಯಾ ಪರ ಆಡೋಕೆ ಅವಕಾಶ ಸಿಕ್ಕಿತ್ತು. ಅಲ್ಲಿಗೆ ಇಬ್ರು ಲೈಫಲ್ಲಿ ಸೆಟ್ಲ್ ಆಗೋ ಟೈಮ್ ಆಗಿತ್ತು. ಡಿ ಕೆ ಮದುವೆ ಬಗ್ಗೆ ಪ್ರಸ್ತಾಪ ಮಾಡ್ತಿದ್ದಂತೆ ಇಬ್ಬರ ಕುಟುಂಬಗಳು ಒಪ್ಪಿಗೆ ಕೊಟ್ಟಿದ್ವು. ಎರಡ್ ಸಾವಿರದ ಏಳರಲ್ಲಿ ದಿನೇಶ್ ನಿಖಿತಾ ಮದುವೆ ಚೆನ್ನೈನಲ್ಲಿ ಅದ್ದೂರಿಯಾಗಿ ನಡೆದಿತ್ತು. ದೊಡ್ಡ ದೊಡ್ಡ ಕ್ರಿಕೆಟ್ ಆಟಗಾರರು ಹಾಗೂ ಸೆಲೆಬ್ರಿಟಿಗಳು ಮದುವೆಗೆ ಬಂದು ನೂರು ವರ್ಷ ಸುಖವಾಗಿ ಬಾಳಿ ಅಂತ ಹೊಸ ಜೋಡಿಯನ್ನ ಹರಸಿದ್ರು. ಇದೇ ಟೈಮಲ್ಲಿ ಕಾಲೇಜು ತಂಡದ ಪರ ಉತ್ತಮ ಪ್ರದರ್ಶನ ನೀಡುತ್ತಿದ್ದ ಮುರಳಿ ವಿಜಯ್ರನ್ನ ನೋಡಿದ ಟ್ರೈನರ್ ಭರತ್ ಅರುಣ್ ಮುರಳಿ ವಿಜಯ್ಗೆ ಒಳ್ಳೆ ತರಬೇತಿ ಕೊಟ್ಟು ತಮಿಳುನಾಡು ಟೀಮ್ನಲ್ಲಿ ಅವಕಾಶ ಸಿಗುವಂತೆ ಮಾಡಿದ್ರು. ರಣಜಿ ಕ್ರಿಕೆಟ್ನಲ್ಲಿ ಸಖತ್ ಪರ್ಫಾರ್ಮೆನ್ಸ್ ಕೊಡ್ತಿದ್ದ ಮುರಳಿ ವಿಜಯ್ಗೆ ಎರಡ್ ಸಾವಿರದ ಎಂಟರಲ್ಲಿ ಟೀಮ್ ಇಂಡಿಯಾದಿಂದ ಬುಲಾವ್ ಬಂದಿತ್ತು. ಇನ್ನು ದಿನೇಶ್ ಮತ್ತೆ ಮುರಳಿ ಇಬ್ರು ತಮಿಳುನಾಡು ಪರ ರಣಜಿ ಪಂದ್ಯಗಳನ್ನು ಆಡ್ತಿದ್ರು. ನ್ಯಾಷನಲ್ ಟೀಮ್ನಲ್ಲಿ ಸ್ಥಾನ ಪಡೆದಿದ್ದ ಈ ಇಬ್ರು ಕೂಡ ಒಳ್ಳೆ ಹೆಸರನ್ನೇ ಮಾಡಿದ್ರು. ಆಗ ತಾನೇ ಹೊಸದಾಗಿ ಮದುವೆಯಾಗಿದ್ದ ದಿನೇಶ್ ಕಾರ್ತಿಕ್ ಮ್ಯಾಚ್ ಇದ್ದ ದಿನ ಹೆಂಡತಿಯನ್ನ ಸ್ಟೇಡಿಯಂಗೆ ಕರೆಸಿಕೊಳ್ತಿದ್ರು. ಹೋಟೆಲ್ನಲ್ಲೂ ಕೂಡ ಜೊತೆಲೇ ಇರ್ತಿದ್ರು. ಸ್ವಲ್ಪ ಟೈಮ್ ವರೆಗೂ ಮಕ್ಕಳು ಬೇಡ ಅನ್ಕೊಂಡಿತ್ತು ಈ ಜೋಡಿ. ಆದ್ರೆ ನಿಖಿತಾ ಮಾತ್ರ ಗಂಡನನ್ನ ಪಕ್ಕದಲ್ಲೇ ಇಟ್ಕೊಂಡು ಮೋಸ ಮಾಡೋದಕ್ಕೆ ಶುರು ಮಾಡಿದ್ಲು. ಕಾರ್ತಿಕ್ಗೆ ಸ್ನೇಹಿತನಾಗಿದ್ದ ಮುರಳಿ ವಿಜಯ್ ಕೂಡ ದ್ರೋಹ ಬಗೆದಿದ್ದ.
ಆಗಾಗ ಸ್ಟೇಡಿಯಂಗೆ ಬರ್ತಿದ್ದ ನಿಖಿತಾ ಮತ್ತೆ ಮುರಳಿ ನಡುವೆ ಅಕ್ರಮ ಸಂಬಂಧ ಶುರುವಾಗಿತ್ತು. ಇಬ್ರು ಕೂಡ ರಹಸ್ಯವಾಗಿ ಮೀಟ್ ಆಗ್ತಿದ್ರು. ಡಿ ಕೆ ತನ್ನ ಹೆಂಡತಿಯನ್ನ ಹೆಚ್ಚಾಗಿ ನಂಬಿದ್ರು. ಯಾಕಂದ್ರೆ ನಿಖಿತಾ ಬಾಲ್ಯದಿಂದಲೂ ಗೊತ್ತಿದ್ದ ಹುಡುಗಿ. ಇನ್ನು ಮುರಳಿ ವಿಜಯ್ ಕೂಡ ಒಳ್ಳೆ ಫ್ರೆಂಡ್ ಆಗಿದ್ರಿಂದ ಇವರಿಬ್ಬರ ನಡುವೆ ಇರೋದು ಜಸ್ಟ್ ಫ್ರೆಂಡ್ಶಿಪ್ ಅಷ್ಟೇ ಅಂತ ದಿನೇಶ್ ಕಾರ್ತಿಕ್ ಅನ್ಕೊಂಡಿದ್ರು. ತನ್ನ ಮನೆಯಲ್ಲಿ ನಡೆಯೋ ಶುಭ ಕಾರ್ಯಗಳಿಗೆ ಕೂಡ ಮುರಳಿ ವಿಜಯ್ ಬರ್ತಿದ್ದ. ಆದ್ರೆ ತನ್ನ ಹೆಂಡತಿ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ ಅಂತ ಡಿ ಕೆ ಊಹಿಸಿರ್ಲಿಲ್ಲ. ದಿನೇಶ್ ಕಾರ್ತಿಕ್ ಟೀಮ್ ಇಂಡಿಯಾ ಪಂದ್ಯಗಳನ್ನು ಆಡೋಕೆ ಹೋದಾಗ ಗಂಡನ ಜೊತೆಗೆ ಹೋಗದೆ ಮುರಳಿ ವಿಜಯ್ ಜೊತೆ ಕಾಲ ಕಳೀತಿದ್ಲು ನಿಖಿತಾ. ಬರೀ ಸ್ಟೇಡಿಯಂ ಮಾತ್ರವಲ್ಲದೆ ಹೋಟೆಲ್ ಲಾಬಿಯಲ್ಲೂ ಇವರಿಬ್ರು ರಹಸ್ಯವಾಗಿ ಮಾತನಾಡಿಕೊಳ್ತಿದ್ರು. ಹೀಗೆ ಒಳ್ಳೆ ಮನಸ್ಸಿನ ಕಾರ್ತಿಕ್ಗೆ ಇಬ್ರು ಸೇರಿ ಮೋಸ ಮಾಡಿದ್ರು. ಗಂಡನ ಪ್ರೀತಿಗಿಂತ ಕಾಮಕ್ಕೆ ಹೆಚ್ಚು ಮಹತ್ವ ಕೊಟ್ಟಿದ್ಲು ನಿಖಿತಾ. ತಮಿಳುನಾಡು ಮತ್ತೆ ಕರ್ನಾಟಕ ನಡುವಿನ ರಣಜಿ ಪಂದ್ಯ ನಡೀತಿರ್ಬೇಕಾದ್ರೆ ತನ್ನ ಹೆಂಡತಿ ಮುರಳಿ ವಿಜಯ್ಗೆ ತುಂಬಾನೇ ಕ್ಲೋಸ್ ಆಗಿದ್ದು ಕೈ ಕೈ ಹಿಡ್ಕೊಂಡು ಮಾತನಾಡ್ತಿರೋದನ್ನ ದಿನೇಶ್ ಕಾರ್ತಿಕ್ ನೋಡಿದ್ರು. ಇದೇ ಟೈಮಲ್ಲಿ ಒಬ್ಬ ಜೂನಿಯರ್ ಕ್ರಿಕೆಟರ್ ಬಂದು ನಿಖಿತಾ ಮತ್ತೆ ಮುರಳಿ ವಿಜಯ್ ನಡುವಿನ ಅಕ್ರಮ ಸಂಬಂಧದ ಬಗ್ಗೆ ದಿನೇಶ್ ಕಾರ್ತಿಕ್ಗೆ ಹೇಳಿದ್ರು. ವಿಷಯ ಕೇಳಿದ ದಿನೇಶ್ ಕಾರ್ತಿಕ್ಗೆ ಆಕಾಶವೇ ತಲೆ ಮೇಲೆ ಬಿದ್ದಂತಾಗಿತ್ತು, ಹುಚ್ಚು ಹಿಡಿದಂತೆ ಆಗಿತ್ತು. ಯಾಕಂದ್ರೆ ದಿನೇಶ್ ಕಾರ್ತಿಕ್ಗೆ ಮಕ್ಕಳು ಬೇಡ ಅಂತಿದ್ದ ನಿಖಿತಾ ಸೈಲೆಂಟ್ ಆಗಿ ಮುರಳಿ ವಿಜಯ್ ಜೊತೆ ನಡೆಸಿದ ಅಕ್ರಮ ಸಂಬಂಧದಿಂದ ಪ್ರೆಗ್ನೆಂಟ್ ಆಗಿದ್ಲು. ಇಂಥ ಪರಿಸ್ಥಿತಿಯಲ್ಲಿ ಒಬ್ಬ ಗಂಡಸಿನ ಮನಸ್ಥಿತಿ ಹೇಗಿರುತ್ತೆ ಅಂತ ನೀವೇ ಯೋಚನೆ ಮಾಡಿ. ಅದೇ ದಿನ ಸಂಜೆ ಹೋಟೆಲ್ಗೆ ಹೋದ ದಿನೇಶ್ ಕಾರ್ತಿಕ್ ಹೆಂಡತಿ ನಿಖಿತಾಗೆ ಚೀಮಾರಿ ಹಾಕಿದ್ದ. ಆದ್ರೆ ನಿಖಿತಾ ಮಾತ್ರ ನಾನು ಮುರಳಿನ ಪ್ರೀತಿಸ್ತಿದ್ದೀನಿ, ಇಬ್ರು ರಹಸ್ಯವಾಗಿ ಭೇಟಿ ಮಾಡ್ತಿದ್ವಿ ಅಂತ ಯಾವುದೇ ಸಂಕೋಚವಿಲ್ಲದೆ ಹೇಳಿದ್ಲು. ಹೀಗಿದ್ಮೇಲೆ ಹೆಂಡತಿಯಂತೆ ನಾಟಕ ಆಡ್ಕೊಂಡು ನನ್ನ ಜೊತೆ ಯಾಕಿದ್ದೆ, ಇಬ್ರು ಚಿಕ್ಕ ವಯಸ್ಸಿನಿಂದ ಆಡ್ಕೊಂಡು ಬೆಳೆದಿದ್ದೀವಿ, ಇಷ್ಟಪಟ್ಟು ಮದುವೆ ಆದ್ವಿ, ಆದ್ರೆ ಯಾಕೆ ಇಂಥ ದ್ರೋಹ ಮಾಡಿದೆ ಅಂತ ಪ್ರಶ್ನೆ ಮಾಡಿದ್ರೆ ಇದಕ್ಕೆ ನಿಖಿತಾ ಮಾತ್ರ ಯಾವುದೇ ಉತ್ತರ ಕೊಟ್ಟಿರ್ಲಿಲ್ಲ. ತುಂಬಾ ಕೂಲಾಗಿ ಮಾತನಾಡಿದ ದಿನೇಶ್ ಕಾರ್ತಿಕ್ ಮುರಳಿನ ಮದುವೆ ಆಗ್ತೀಯಾ ಅಂತ ಕೇಳಿದ್ರು. ಅವನ ಜೊತೆ ಜೀವನ ಮಾಡ್ತೀಯಾ ಅಂತಾನು ಕೇಳಿದ್ರು. ಇದಕ್ಕೆ ನಿಖಿತಾ ಹೂ ಅಂತ ಅಂದಿದ್ಲು. ಅದೇ ದಿನ ನಿಖಿತಾ ತಂದೆ ತಾಯಿ ಜೊತೆ ಮಾತನಾಡಿದ ದಿನೇಶ್ ಕಾರ್ತಿಕ್ ಮನೆಗೆ ಹೋಗಿ ನಿನ್ನ ವಸ್ತುಗಳನ್ನೆಲ್ಲ ತಗೊಂಡು ಇವತ್ತೇ ಹೊರಟೋಗು ಅಂತ ಹೆಂಡತಿಗೆ ಹೇಳಿದ್ರು. ನಿಖಿತಾ ಒಂದು ಕ್ಷಣ ಕೂಡ ಇರದೆ ಹೊರಟು ಹೋಗಿದ್ಲು. ಅಲ್ಲಿಗೆ ದಿನೇಶ್ ಕಾರ್ತಿಕ್ ಮುರಳಿ ವಿಜಯ್ ಮುಖ ನೋಡೋಕ್ಕೂ ಇಷ್ಟಪಡ್ತಿರ್ಲಿಲ್ಲ. ದಿನೇಶ್ ಮತ್ತೆ ನಿಖಿತಾ ಫ್ಯಾಮಿಲಿ ಮಧ್ಯೆ ದೊಡ್ಡ ವಿವಾದಗಳೇ ಸೃಷ್ಟಿಯಾಗಿದ್ವು. ತಂದೆಯೇ ತನ್ನ ಮಗಳ ನಿರ್ಧಾರವನ್ನ ವಿರೋಧ ಮಾಡಿದ್ರು. ಆದ್ರೆ ದಿನೇಶ್ ಕಾರ್ತಿಕ್ ಮಾತ್ರ ಅವಳು ಇಷ್ಟಪಟ್ಟವರ ಜೊತೆ ಹೋಗ್ಲಿ, ಬಲವಂತದಿಂದ ಮನುಷ್ಯರು ಒಂದಾಗಬಹುದು, ಆದ್ರೆ ಮನಸ್ಸುಗಳು ಮಾತ್ರ ಒಂದಾಗೋದಿಲ್ಲ. ನನಗೂ ಮನಸ್ಫೂರ್ತಿಯಾಗಿ ಅವಳ ಜೊತೆ ಇರೋದಕ್ಕೆ ಆಗೋದಿಲ್ಲ, ಯಾವುದೇ ಗಲಾಟೆ ಬೇಡ, ಅವರಿಗೆ ಇಷ್ಟವಾದವರ ಜೊತೆನೆ ಅವರು ಇರ್ಲಿ ಅಂತ ಹೇಳಿದ್ರು ದಿನೇಶ್ ಕಾರ್ತಿಕ್. ಏಳು ತಿಂಗಳ ಪ್ರೆಗ್ನೆಂಟ್ ಆಗಿದ್ದ ನಿಖಿತಾ ಮುರಳಿ ವಿಜಯ್ನ ಮದುವೆಯಾಗಿ ಹೊರಟೋಗಿದ್ಲು. ಇತ್ತ ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಒಳ್ಳೆ ಪ್ರದರ್ಶನ ನೀಡ್ತಿದ್ದ ಮುರಳಿ ತನ್ನ ಸ್ಥಾನ ಭದ್ರ ಮಾಡಿಕೊಂಡಿದ್ದ. ಓಡಿಐ ತಂಡದಲ್ಲಿ ಸ್ಥಾನ ಸಿಕ್ಕರು ಡಿಪ್ರೆಷನ್ ನಲ್ಲಿದ್ದ ದಿನೇಶ್ ಕಾರ್ತಿಕ್ ಸರಿಯಾಗಿ ಆಡ್ತಿರ್ಲಿಲ್ಲ. ಇನ್ನು ತಂಡದಲ್ಲಿ ಧೋನಿ ಹವಾ ಇದ್ದಿದ್ರಿಂದ ದಿನೇಶ್ ಕಾರ್ತಿಕ್ ಕ್ರಿಕೆಟ್ ಕರಿಯರ್ ಅಂತ್ಯವಾಗೋದಕ್ಕೆ ಶುರುವಾಗಿತ್ತು. ಇತ್ತ ತಮಿಳುನಾಡು ತಂಡದಲ್ಲೂ ಕಾರ್ತಿಕ್ಗೆ ಅವಕಾಶ ಸಿಗೋದಿಲ್ಲ. ಹೀಗೆ ತನ್ನ ಹೆಂಡತಿ ಹಾಗೂ ಸ್ನೇಹಿತ ಮಾಡಿದ ಮೋಸ ಒಬ್ಬ ಒಳ್ಳೆ ಕ್ರಿಕೆಟರ್ ಭವಿಷ್ಯವನ್ನೇ ಹಾಳು ಮಾಡಿತ್ತು. ಹೀಗೆ ದಿನೇಶ್ ಕಾರ್ತಿಕ್ ತೆರೆಮರೆಗೆ ಸರಿದು ಹೋದ್ರು. ಆಗ ಲೆಜೆಂಡರಿ ಪ್ಲೇಯರ್ ಕಿರಣ್ ಮೋರೆ ಸಲಹೆ ತಗೊಂಡು ಕಂಬ್ಯಾಕ್ ಮಾಡೋದಕ್ಕೆ ಕಠಿಣ ಶ್ರಮ ಪಟ್ಟಿದ್ರು. ಇತ್ತ ಮೋಸ ಮಾಡಿ ಹೋದ ಹೆಂಡತಿ ಐಪಿಎಲ್ ಟೈಮಲ್ಲಿ ದಿನೇಶ್ ಕಾರ್ತಿಕ್ಗೆ ಕಾಣಿಸಿಕೊಳ್ತಿದ್ಲು. ಇಷ್ಟು ದಿನ ದಿನೇಶ್ ಹೆಂಡತಿಯಾಗಿದ್ದ ಹೆಣ್ಣು ಬೇರೊಬ್ಬನ ಜೊತೆ ಇರೋದನ್ನ ನೋಡಿದ್ದ ದೊಡ್ಡ ಆಟಗಾರರ ಮುಂದೆ ದಿನೇಶ್ಗೆ ತುಂಬಾ ಕಷ್ಟವಾಗ್ತಿತ್ತು. ಐಪಿಎಲ್ ಅಲ್ಲಿ ಉತ್ತಮ ಪ್ರದರ್ಶನ ನೀಡಿದ ಕಾರ್ತಿಕ್ ಕೋಲ್ಕತ್ತಾ ತಂಡಕ್ಕೆ ಕ್ಯಾಪ್ಟನ್ ಆಗಿ ಸೆಲೆಕ್ಟ್ ಆಗಿದ್ರು. ಐಪಿಎಲ್ ನಲ್ಲಿ ಸಕ್ಸಸ್ಫುಲ್ ಕ್ರಿಕೆಟರ್ ಆಗಿದ್ರು. ಇದೇ ಟೈಮಲ್ಲಿ ಕಾರ್ತಿಕ್ ಜೀವನದಲ್ಲಿ ಒಂದು ಹುಡುಗಿಯ ಎಂಟ್ರಿ ಆಗಿತ್ತು. ಅವರು ಬೇರೆ ಯಾರೂ ಅಲ್ಲ, Bharat ತಂಡದ ಸ್ಕ್ವಾಶ್ ಆಟಗಾರ್ತಿ ದೀಪಿಕಾ ಪಳ್ಳಿಕಲ್. ಇವರಿಬ್ಬರಿಗೂ ಫಿಟ್ನೆಸ್ ಕೋಚ್ ಆಗಿದ್ದ ಬಸು ಶಂಕರ್ ಕಾರಣದಿಂದ ಇವರ ಭೇಟಿಯಾಗಿತ್ತು. ಪ್ರತಿದಿನ ಬೆಳಗ್ಗೆ ಇಬ್ರು ಕೂಡ ಫಿಟ್ನೆಸ್ ಸೆಂಟರ್ ಅಲ್ಲಿ ಮೀಟ್ ಆಗ್ತಿದ್ರು. ಜಿಮ್ಮಲ್ಲಿ ಆಗಾಗ ಮಾತನಾಡಿಕೊಳ್ತಿದ್ರು. ನಾಚಿಕೆ ಸ್ವಭಾವದವರಾಗಿದ್ದ ದಿನೇಶ್ ಕಾರ್ತಿಕ್ ಹೊಸಬರ ಜೊತೆ ಮಿಂಗಲ್ ಆಗ್ತಿರ್ಲಿಲ್ಲ. ಆದ್ರೆ ಯಾವುದೋ ಒಂದು ಕಾರಣದಿಂದ ಅವರಿಬ್ರು ಭೇಟಿಯಾಗೋ ಸಂದರ್ಭ ಸೃಷ್ಟಿಯಾಗ್ತಿತ್ತು. ಹೀಗೆ ಇವರಿಬ್ರು ಒಳ್ಳೆ ಸ್ನೇಹಿತರಾಗಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಕೆನಡಾ ಟೂರ್ನಿಮೆಂಟ್ಗಾಗಿ ದೀಪಿಕಾ ಕಠೋರ ಶ್ರಮ ಪಟ್ಟಿದ್ರು. ಆ ಟೈಮಲ್ಲೇ ಒಂದು ವಾರದ ತರಬೇತಿಗೆ ಅಂತ ಇಂಗ್ಲೆಂಡ್ಗೆ ಹೋಗಿದ್ರು. ಈ ವೇಳೆ ಚಾಂಪಿಯನ್ಸ್ ಟ್ರೋಫಿ ಆಡೋದಕ್ಕೆ ಅಂತ ದಿನೇಶ್ ಕಾರ್ತಿಕ್ ಇಂಗ್ಲೆಂಡ್ನಲ್ಲೇ ಉಳ್ಕೊಂಡಿದ್ರು. ಇನ್ನು ದೀಪಿಕಾ ಲಂಡನ್ ಅಲ್ಲಿ ಇರೋ ವಿಷಯ ಗೊತ್ತಾಗಿ ಆಕೆನ ನೋಡೋದಕ್ಕೆ ಅಂತ ಹೋಗಿದ್ರು. ಪ್ರತಿದಿನ ಬೆಳಗ್ಗೆ ಹೋಗಿ ದೀಪಿಕಾ ಜೊತೆ ಸ್ಕ್ವಾಶ್ ಆಡ್ತಿದ್ರು. ಆಗ ದೀಪಿಕಾಗೆ ದಿನೇಶ್ ಮೇಲೆ ಪ್ರೀತಿ ಮೂಡೋದಕ್ಕೆ ಶುರುವಾಗಿತ್ತು. Dinesh Karthik I love you ಅಂತ ಹೇಳೋಕು ಮೊದಲೇ ದಿನ ಭೇಟಿಯಾಗೋಕೆ ಬರೋದು, ತುಂಬಾ ಕೇರ್ ಮಾಡೋದನ್ನ ನೋಡಿದ ದೀಪಿಕಾ ಕಾರ್ತಿಕ್ ಮನಸ್ಸನ್ನ ಅರ್ಥ ಮಾಡ್ಕೊಂಡಿದ್ರು. ಎಲ್ಲರಂತೆ ಹುಡುಗಿಯರ ಹಿಂದೆ ಬೀಳೋ ವ್ಯಕ್ತಿ ಅಲ್ಲ. ಜೀವನದಲ್ಲಿ ಇಷ್ಟು ದೊಡ್ಡ ಪೆಟ್ಟು ಬಿದ್ರು ಮತ್ತೆ ತನ್ನ ಕರಿಯರ್ನ ಬಿಲ್ಡ್ ಮಾಡಿಕೊಳ್ಳೋದಕ್ಕೆ ಗಮನ ಕೊಡ್ತಿದ್ದ ದಿನೇಶ್ ಕಾರ್ತಿಕ್ ಅವರ ವ್ಯಕ್ತಿತ್ವವನ್ನ ನೋಡಿ ದೀಪಿಕಾ ಅಟ್ರಾಕ್ಟ್ ಆಗಿದ್ರು. ದೀಪಿಕಾ ದಿನೇಶ್ ಸ್ನೇಹವನ್ನ ಇಷ್ಟಪಟ್ಟಿದ್ರು. ಈ ನಡುವೆ ತನ್ನ ಜೀವನದಲ್ಲಿ ನಡೆದ ಎಲ್ಲಾ ಘಟನೆಗಳ ಬಗ್ಗೆ ಹೇಳ್ಕೊಂಡಿದ್ದ ದಿನೇಶ್ ಕಾರ್ತಿಕ್ ಒಂದು ದಿನ ಪ್ರಪೋಸ್ ಮಾಡಿದ್ರು. ಇದಕ್ಕೆ ದೀಪಿಕಾ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಅದೇ ಟೈಮಲ್ಲಿ ದಿನೇಶ್ ಕಾರ್ತಿಕ್ ಕ್ರಿಕೆಟ್ ಕರಿಯರ್ ಡೋಲಾಯಮಾನ ಸ್ಥಿತಿಗೆ ತಲುಪಿತ್ತು. ಟೀಮ್ ಇಂಡಿಯಾದಲ್ಲಿ ಆಗಾಗ ಮಾತ್ರ ಚಾನ್ಸ್ ಸಿಕ್ತಿತ್ತು. ಅದು ಧೋನಿ ಅನುಪಸ್ಥಿತಿಯಲ್ಲಿ ಅಥವಾ ಸ್ಟ್ಯಾಂಡ್ ಬೈ ಅವಕಾಶಗಳು ಮಾತ್ರ ದಿನೇಶ್ ಕಾರ್ತಿಕ್ಗೆ ಸಿಕ್ತಿದ್ವು. ಈ ನಡುವೆ ದಿನೇಶ್ ಕಾರ್ತಿಕ್ ಒಳ್ಳೆ ಬ್ಯಾಟ್ಸ್ಮನ್ ಮಾತ್ರ, ಒಳ್ಳೆ ಕೀಪರ್ ಅಲ್ಲ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಆದ್ರೆ ಯಾವಾಗ ದಿನೇಶ್ ಕಾರ್ತಿಕ್ ಲೈಫಲ್ಲಿ ದೀಪಿಕಾ ಎಂಟ್ರಿ ಆಗಿತ್ತೋ ಅಲ್ಲಿಂದ ಅವರ ಕರಿಯರ್ ಬದಲಾಗಿ ಹೋಗಿತ್ತು. ಎರಡ್ ಸಾವಿರದ ಹದಿನೈದರ ಆಗಸ್ಟ್ ಹದಿನೆಂಟಕ್ಕೆ ದೀಪಿಕಾ ಕೋರಿಕೆಯಂತೆ ಕ್ರಿಶ್ಚಿಯನ್ ಶೈಲಿಯಲ್ಲಿ ಇಬ್ಬರ ವಿವಾಹ ನಡೆಯುತ್ತೆ. ಅದೇ ತಿಂಗಳು ಇಪ್ಪತ್ತಕ್ಕೆ ಹಿಂದೂ ಸಂಪ್ರದಾಯದಂತೆ ಮದುವೆ ಮಾಡಿಕೊಂಡಿತ್ತು ಈ ಜೋಡಿ. ಆ ನಂತರ ದಿನೇಶ್ ಕಾರ್ತಿಕ್ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಸ್ಟಾರ್ ಆಗಿ ಬೆಳೆದಿದ್ರು. ಡಿಕೆ ವೈವಾಹಿಕ ಜೀವನದಲ್ಲಿ ತುಂಬಾ ಏಳು ಬೀಳುಗಳನ್ನ ಕಂಡಿದ್ದ ದೀಪಿಕಾ ಒಳ್ಳೆ ಹೆಂಡತಿಯಾಗಿ ಬೆನ್ನ ಹಿಂದೆ ನಿಂತು ದಿನೇಶ್ ಕಾರ್ತಿಕ್ನ ಮುನ್ನಡೆಸಿದ್ರು. ಒಂದು ಸಲ ಇಂಗ್ಲೆಂಡ್ ಟೂರ್ಗೆ ದಿನೇಶ್ ಕಾರ್ತಿಕ್ ಹಾಗೂ ಮುರಳಿ ವಿಜಯ್ ಸೆಲೆಕ್ಟ್ ಆಗಿದ್ರು. ಆಗ ಮುರಳಿ ಪಕ್ಕ ನಿಲ್ಲೋದಕ್ಕೂ ದಿನೇಶ್ ಕಾರ್ತಿಕ್ ಇಷ್ಟಪಡ್ತಿರ್ಲಿಲ್ಲ. ಸ್ಟೇಡಿಯಂ ಹಾಗೂ ಹೋಟೆಲ್ನಲ್ಲಿ ಕಾಣಿಸಿಕೊಳ್ತಿದ್ದ ಮಾಜಿ ಹೆಂಡತಿಯ ಮುಖವನ್ನು ನೋಡದೆ ದಿನೇಶ್ ಕಾರ್ತಿಕ್ ತಲೆ ತಗ್ಗಿಸಿಕೊಂಡೇ ಓಡಾಡ್ತಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ ದೀಪಿಕಾ ಮುದ್ದಾದ ಅವಳಿ ಗಂಡು ಮಕ್ಕಳಿಗೆ ಜನ್ಮ ಕೊಟ್ಟಿದ್ರು. ಎರಡು ಮಕ್ಕಳ ತಾಯಿಯಾದ್ರೂ ಕೂಡ ಸ್ಕ್ವಾಶ್ ಆಟವನ್ನ ಮುಂದುವರೆಸಿ ವಿಶ್ವ ಡಬಲ್ಸ್ ಚಾಂಪಿಯನ್ಶಿಪ್ನಲ್ಲಿ ಭಾರತಕ್ಕೆ ಪ್ರಶಸ್ತಿಯನ್ನ ಗೆದ್ದುಕೊಟ್ಟಿದ್ರು. ಇನ್ನೇನು ಕಾರ್ತಿಕ್ ಕ್ರಿಕೆಟ್ ಕರಿಯರ್ ಮುಗೀತು ಅಂತ ಎಲ್ಲರೂ ಮಾತನಾಡಿಕೊಳ್ತಿದ್ದ ಟೈಮ್ ಅದು. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಶ್ರೀಲಂಕಾದಲ್ಲಿ ನಡೆದ ನಿಡಹಾಸ್ ಟ್ರೋಫಿ ಫೈನಲ್ ಮ್ಯಾಚ್ ನಲ್ಲಿ ಡಿಕೆ ಭಾರತದ ಹೀರೋ ಆಗಿದ್ರು. ಬಾಂಗ್ಲಾದೇಶದಂತ ಸಣ್ಣ ಟೀಮ್ ಮೇಲೆ ಇಂಡಿಯಾ ಸೋಲೋ ಪರಿಸ್ಥಿತಿಯಿಂದ ಅವತ್ತು ಟೀಮ್ ಇಂಡಿಯಾನ ದಿನೇಶ್ ಕಾರ್ತಿಕ್ ಪಾರು ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆರ್ಸಿಬಿ ತಂಡದ ಪರ ಅಬ್ಬರಿಸಿದ್ದ ದಿನೇಶ್ ಟಿ ಟ್ವೆಂಟಿ ವಿಶ್ವಕಪ್ ತಂಡದಲ್ಲಿ ಸ್ಥಾನ ಗಿಟ್ಟಿಸಿಕೊಂಡು ಎಲ್ಲರ ಹುಬ್ಬೇರುವಂತೆ ಮಾಡಿದ್ರು. ಕಮೆಂಟೇಟರ್ ಆಗಿದ್ದ ದಿನೇಶ್ ಕಾರ್ತಿಕ್ ಐಪಿಎಲ್ ಟೂರ್ನಿಯಲ್ಲಿ ಆರ್ಸಿಬಿ ತಂಡದ ಪರ ಭರ್ಜರಿ ಪ್ರದರ್ಶನ ಕೊಡೋ ಮೂಲಕ ಡಿಕೆ the finisher ಅಂತ ಹೆಸರು ಮಾಡಿದ್ದಾರೆ. ಸ್ನೇಹಿತನಿಗೆ ವಂಚಿಸಿದ ಮುರಳಿ ವಿಜಯ್ ಕ್ರಿಕೆಟ್ ಕರಿಯರ್ ದಿನೇಶ್ ಕಾರ್ತಿಕ್ ಗಿಂತ ಮೊದಲೇ ಅಂತ್ಯವಾಗಿತ್ತು. ಹೆಂಡತಿ ಮತ್ತೆ ಸ್ನೇಹಿತ ಮಾಡಿದ ಮೋಸದಿಂದ ಪಡಬಾರದ ಕಷ್ಟಪಟ್ಟ ದಿನೇಶ್ ಕಾರ್ತಿಕ್ ಮತ್ತೆ ಜೀವನದ ಹೋರಾಟ ಮುಂದುವರೆಸಿ ಒಬ್ಬ ಸಕ್ಸಸ್ಫುಲ್ ಆದರ್ಶ ವ್ಯಕ್ತಿಯಾಗಿ ಇವತ್ತು ಬೆಳೆದು ನಿಂತಿದ್ದಾರೆ. ಆರ್ಸಿಬಿಯ ಆಪದ್ ಬಾಂಧವನಾಗಿ ದಿನೇಶ್ ಕಾರ್ತಿಕ್ ನಿಂತಿದ್ದು ಇವರ ಕರಿಯರ್ ಇನ್ನಷ್ಟು ಎತ್ತರಕ್ಕೆ ಹೋಗ್ಲಿ ಅಂತ ಎಲ್ಲರೂ ವಿಶ್ ಮಾಡೋಣ.
Everybody is a gangster.
You see the monster!